ಸೊ ಆಸ್ it is ಎಲ್ಲರೂ ಕೂಡ ನೋಡಿದಾಗೆ ಇವತ್ತು ಒಂದು ಮಕ್ಕನ ಆನೆಯನ್ನ ಸೆರೆ ಹಿಡಿತಾರೆ. ಕಾಡಾನೆ ಸೆರೆಯಾಗಿದೆ, ಕಾರ್ಯಾಚರಣೆ ಯಶಸ್ವಿ ಆಯಿತು. ಫಸ್ಟ್ ಕಾರ್ಯಾಚರಣೆಯನ್ನ ಮಾಡಿದ್ದು ನೋಡಿರ್ತೀರಾ, ಒಂದು ವೈಲ್ಡ್ ಟಸ್ಕರ್. ಅದಾಗಿ ಒಂದ್ ಎರಡು ಮೂರು ದಿವಸ ಆದ್ರೂ ಕೂಡ ಆನೆಗಳು ಸಿಗ್ತಾ ಇರಲಿಲ್ಲ. ಅಂದ್ರೆ ಕಾರ್ಯಾಚರಣೆಗೆ ಅಂತ ಹೊರಡ್ತಾರೆ, ಕಾರಣಾಂತರಗಳಿಂದ ಆನೆನ ಹಿಡಿಯಕ್ ಆಗ್ತಾ ಇರಲಿಲ್ಲ, ಫೇಲ್ಯೂರ್ ಆಗ್ತಾ ಇತ್ತು. ಆದ್ರೆ ಇವತ್ತು ಇಪ್ಪತ್ತೆಂಟನೇ ತಾರೀಕು ಮಕ್ಕನ ಕಾಡೆಯನ್ನ ಕಾಡಾನೆಯನ್ನ ಸೆರೆ ಸೆರೆ ಮಾಡ್ತಾರೆ. ಆ, ಮಹೇಂದ್ರ ಇಲ್ಲ, ಏಕಲವ್ಯ ಕಂಪ್ಲೀಟ್ ಆಗಿ ಒಂದು ಅಂದ್ರೆ ಮಹೇಂದ್ರನ ಬದಲು ಏಕಲವ್ಯನ ತಗೊಂತಾರೆ. ನಂತರದಲ್ಲಿ ಆರು ಆನೆಗಳಾಯ್ತಲ್ಲ, ಸುಗ್ರೀವ ಒಂದು ಒಳ್ಳೆಯ ಸ್ಥಾನವನ್ನ ಪಡೆದುಕೊಂಡಿದ್ದಾನೆ, ಚೆನ್ನಾಗಿ ಕೂಡ ಕೆಲಸವನ್ನ ಮಾಡಿದ್ದಾನೆ ಅಂತ ಹೇಳ್ಬೋದು. ಸುಗ್ರೀವ ಅಂದ್ರೆ ಒಂದೇ ಅಂತಲ್ಲ, ನಮ್ಮ ಆರು ಕುಮ್ಕಿ ಆನೆಗಳು ಕೂಡ ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅಲ್ಲಿ ಒಂದು ಪ್ರಮುಖ ಸ್ಥಾನ. ಮತ್ತೆ ಅದಕ್ಕಿಂತ ಪ್ರಮುಖ ಅಂದ್ರೆ ನಮ್ಮ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು, ಅವರ ಒಂದು ಕೆಲಸ ಇದೆಯಲ್ಲ ನಿಜಕ್ಕೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಟಫ್ ಆಗಿರುತ್ತೆ. ಮತ್ತೆ ಕಾಡಿನಲ್ಲಿ ಕಾರ್ಯಾಚರಣೆ ಮಾಡೋದು, ಮುಳ್ಳಿರುತ್ತೆ, ಸಿಕ್ಕಾಪಟ್ಟೆ ಚುಚ್ಕೊಳ್ಳುವಂಥದ್ದು, ಸಿಕ್ಕ ಸಿಕ್ಕಾಪಟ್ಟೆ ಗಾಯಗಳ ಕೂಡ ತುಂಬಾನೇ ಆಗಿರುತ್ತೆ. ಮತ್ತೆ ಅಧಿಕಾರಿಗಳು ಅವರು ಕೂಡ ತುಂಬಾನೇ ಕೆಲಸವನ್ನ ಮಾಡಿದ್ದಾರೆ. ನೋಡೋಣ ನೆಕ್ಸ್ಟ್ ಏನಾದರೂ ಕಾರ್ಯಾಚರಣೆಯನ್ನ ಮಾಡ್ತಾರ ಏನು, ಯಾವ ಆನೆ ಹಿಡಿತಾರೆ ಅಂತ. ಈಗ ಸದ್ಯಕ್ಕೆ ಮಕನಾನ ಸೆರೆ ಹಿಡಿದಿದ್ದಾರೆ. ಕಾರ್ಯಾಚರಣೆ ಬೆಳಗ್ಗೆ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆಗಿ ಮಧ್ಯಾಹ್ನದಷ್ಟೊತ್ತಿಗೆ ಕಾರ್ಯಾಚರಣೆಯನ್ನು ಕೂಡ ಮುಗಿಸ್ತಾರೆ. ನಂತರದಲ್ಲಿ ಒಂದು ಆನೆನ ನೋಡ್ತಾ ಇರಬಹುದು, ಲಾರಿಲೂ ಕೂಡ ತಗೊಂಡು ಹೋಗ್ತಾ ಇದ್ದಾರೆ. ಬಹುಶಃ ಇದನ್ನ ಮತ್ತಿಗೋಡ್ಗೆ ಶಿಫ್ಟ್ ಮಾಡ್ತಾರೋ ಏನು ಅಂತ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ, ನೋಡೋಣ, ಅದು ನೆಕ್ಸ್ಟ್ ಗೊತ್ತಾಗುತ್ತೆ. ಸೊ ಹೇಗಿದೆ ಈ ಒಂದು ಆನೆ ನೋಡ್ತಾ ಇರ್ಬೋದು, ಚೆನ್ನಾಗಿರುವಂಥ ಆನೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಕೂಡ ಲಭ್ಯ ಇಲ್ಲ. ಏಜ್ ಆಗಿರ್ಬೋದು, ವೆಯ್ಟ್, ಸೊ ಎಷ್ಟು ಏಜ್ ಅಂತಲೇ ಕೂಡ ಮಾಹಿತಿ ಇಲ್ಲ. ಮುಂದಿನ ದಿವಸಗಳಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಒಂದು ಕಾರ್ಯಾಚರಣೆ ಬಗ್ಗೆ ಅಪ್ಡೇಟ್ ಇದಾಗಿತ್ತು. ಕಾರ್ಯಾಚರಣೆ ಯಶಸ್ವಿಯಾಗಿ ಮಾಡಿದ್ರು. ತುಂಬಾನೇ ಟಫ್ ಇತ್ತು. ಎರಡು ಮೂರು ದಿವಸಗಳಿಂದ ಆನೆಗಳನ್ನ ಕಂಪ್ಲೀಟ್ ಆಗಿ ಕರ್ಕೊಂಡು ಹೋಗ್ತಾರೆ, ಕಾರ್ಯಾಚರಣೆ ಮಾಡಬೇಕು ಅಂತ. ಆದ್ರೆ ಆನೆ ಕಾಡಾನೆ ಸಿಗ್ತಾ ಇರಲಿಲ್ಲ, ಟಾರ್ಗೆಟ್ ಮಿಸ್ ಆಗೋದು. ಸೊ ಆ ರೀತಿ ಸ್ವಲ್ಪ ಕಾರಣಾಂತರಗಳಿಂದ ಆನೆನ ಹಿಡಿಯಕ್ಕೆ ಆಗ್ತಿರಲಿಲ್ಲ. ಬಟ್ ಇವತ್ತು ಇಪ್ಪತ್ತೆಂಟನೇ ತಾರೀಕು ಕಾರ್ಯಾಚರಣೆ ಮಾಡಿ ಯಶಸ್ವಿಯಾಗಿದ್ದಾರೆ ಸಿಬ್ಬಂದಿ ವರ್ಗದವರು.